ಹಲೋ ನಮಸ್ತೆ ಎಲ್ಲರಿಗೂ. ಹಲೋ ನಮಸ್ತೆ ಎಲ್ಲರಿಗೂ. ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾ ಇರೋದು jolada rotti. Jolada rotti ಮಾಡಬೇಕಪ್ಪ ಅಂತ ಮೊದಲೇ ಹಿಟ್ಟು ಸಾನ್ಸ್ಕೊಂಡು ಇಟ್ಕೊಂಡಿನಿ. ಆಮೇಲೆ ಸ್ವಲ್ಪ ನೀರನ್ನು ಕಾಯಿಸ್ಕೋಬೇಕಾಗ್ತೈತಿ. ಅದಕ್ಕೋಸ್ಕರ ಒಂದು ಬೌಲಲ್ಲಿ ನೀರನ್ನು ಹಾಕಿಟ್ಟಿದ್ದೀನಿ. ಈ ನೀರಿಗೆ ಸ್ವಲ್ಪ ಹಿಟ್ಟು ಹಾಕಿ ಈ ಥರ ಕುದಿ ಬರೋವರೆಗೂ ಏನು ಮಾಡಬೇಕಪ್ಪ ಅಂತಾರೆ ಅದನ್ನು ಚೆನ್ನಾಗಿ ಕಾಯಿಸ್ಬೇಕು. ಕಾಯಿಸಾದ ನಂತರ ಈ ಥರ ಹಿಟ್ಟಿಗೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋ ಬಿಸಿ ನೀರನ್ನು ಹಿಟ್ಟಿನ ಜೊತೆಗೆ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಬಿಸಿ ಇರೋದ್ರಿಂದ ಕೈ ಸುಟ್ಕೋಬೋದು, ಅದಕ್ಕೆ ಸ್ವಲ್ಪ ನೋಡಿಕೊಂಡು ಮಾಡಿ. ಈ ರೀತಿ ಚೆನ್ನಾಗಿ ನಾದ್ಕೋಬೇಕು ಅದನ್ನು. ಬಿಸಿನೀರು ಹಾಕಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಸುಡ್ತಾ ಇರುತ್ತೆ, ಬಿಸಿ ಜಾಸ್ತಿ ಇರುತ್ತೆ. ನೋಡಿಕೊಂಡು ಚೆನ್ನಾಗಿ ನಿಧಾನಕ್ಕೆ ನಾದ್ಕೋಬೇಕು. ಹೀಗೆ ಚೆನ್ನಾಗಿ ನಾದ್ಕೋಬೇಕು. ನಿಮ್ಗೆ ಸ್ವಲ್ಪ ಹಿಟ್ಟು ಗಟ್ಟಿ ಅನಿಸಿದರೆ ಪಕ್ಕದಲ್ಲೇ ಇಟ್ಟಿರುವಂಥ ಸ್ವಲ್ಪ ಬಿಸಿನೀರನ್ನ ಹಾಕಿ ನಾದ್ಕೋಬೋದು. ಇವಾಗ ಹಂಚು ಕಾಯಕ್ಕಿಟ್ಟಿದ್ದೀವಿ. ಹಂಚು ಕಾಯೋವರೆಗೂ ನೋಡಬೇಕು, ಹಂಚು ಕಾದಿದೆಯಾ ಇಲ್ವಾ ಅಂತ ನೋಡಿಕೊಂಡು ಮಾಡಿರೋ ರೊಟ್ಟಿನ ಹಾಕ್ತೀವಿ ಅದಕ್ಕೆ. ಹಾಕಿದ ಮೇಲೆ ಅದು ಚೆನ್ನಾಗಿ ಕಾದಿದೆ ಅಂತ ಗೊತ್ತಾದ ಮೇಲೆ ಅದಕ್ಕೆ ಹಿಟ್ಟಿನ ನೀರನ್ನು ಹಚ್ಚಬೇಕು. ಹಚ್ಚಿ ಒಂದು ಐದು ಸೆಕೆಂಡ್ ಬಿಡಬೇಕು ಅಷ್ಟೇ. ಬಿಟ್ಟ ಮೇಲೆ ಮತ್ತೆ ಅದನ್ನು ತಿರುವಿ ಹಾಕಬೇಕು. ಇನ್ನೊಂದು ಸೈಡು ಇನ್ನೊಂದು ಸೈಡ್ ಬೇಯಿಸಬೇಕು. ಇವಾಗ ಇನ್ನೊಂದು ರೊಟ್ಟಿ ರೆಡಿ ಮಾಡ್ಕೊಳ್ಳೋಣ. ಇವಾಗ ಹಿಟ್ಟು ತಗೊಂಡು ಜಾಸ್ತಿ ಮೇ ಮೃದುವಾದ ಹಿಟ್ಟು, ಹೋಳಿಗೆ ಅಂತ ರೊಟ್ಟಿ ಬೇಕಲ್ಲ, ಅದಕ್ಕೋಸ್ಕರ ಏನು ಮಾಡಬೇಕಪ್ಪ ಅಂತಂದರೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಹಿಟ್ಟನ್ನೇ ತೆಗೆದುಕೋಬೇಕು. ತೆಗೆದ್ಕೊಂಡು ಚೆನ್ನಾಗಿ ಹೀಗೆ ಬಡಿಬೇಕು, ತಟ್ತಾ ಹೋಗಬೇಕು. ನಿಮ್ಗೆ ತಟ್ಟೋಕ್ಕಾಗಲ್ಲ ಅಂದರೆ ಇವಾಗ ನೋಡಿ ರೊಟ್ಟಿ ಹೀಗೆ ಪೂರಿ ಥರ ಬರ್ತಾಯಿದೆ. ಪೂರ್ತಿಯಾಗಿ ಆ ಥರ ಉಬ್ ಉಬ್ ಪೂರಿ ಥರ ಉಬ್ಬಬೇಕು.
ಅಂದರೆ ರೊಟ್ಟಿ ಮೃದುವಾಗಿರುತ್ತೆ, ಹೋಳಿಗೆ ಥರ ಮೆತ್ತಗೆ ಇರುತ್ತೆ. ನೋಡಿ ಹೇಗಾಗಿದೆ ಅಂತ. ಈ ರೀತಿ ತಟ್ಕೊಳ್ಬೇಕು. ತಟ್ಕೊಳಕ್ಕಾಗಲಿಲ್ಲ ಅಂದರೆ ಲಟ್ಟಿಸ್ಬೇಕು. ಲತ್ಗಣಿಯಿಂದ ಈ ರೀತಿಯಾಗಿ ಲಟ್ಟಿಸ್ಬೇಕು. ನಿಮಗೆ ತಟ್ಟೋಕೆ ಆಗಲ್ಲ ಅಂತಂದರೆ ಈ ರೀತಿ ಮಾಡ್ಕೊಂಡು ಮೇಲೆ ಹಾಕಿ ಎರಡು ನಿಮಿಷ ನೀರು ಹಚ್ಬೇಕು, ಹಿಟ್ಟಿನ ನೀರು ಹಚ್ಬೇಕು. ಇವಾಗ ಹಚ್ಚಿ ಆದಮೇಲೆ ಒಂದು ಎರಡು ಒಂದು ಐದು ಸೆಕೆಂಡ್ ಬಿಟ್ಟ ಮೇಲೆ ಮತ್ತೆ ತಿರುವಿ ಹಾಕಬೇಕು ರೊಟ್ಟಿನ. ನೋಡಿ ಈ ಇರಬೇಕು ರೊಟ್ಟಿ. ಈ ಥರ ಮಾಡಿದರೆ ರೊಟ್ಟಿ ಹೋಳಿಗೆ ಥರ ಮೃದುವಾಗಿರುತ್ತೆ. ಸಣ್ಣ ಮಕ್ಕಳು ತಿನ್ಬೋದು, ವಯಸ್ಸಾದವ್ರು ಹಲ್ಲು ಇಲ್ದವ್ರಿಗೆ ತಿನ್ಬೋದು, ಎಲ್ಲ ತುಂಬ ಚೆನ್ನಾಗಾಗುತ್ತೆ. ಇವಾಗ ಬಂದಿದೆ, ಒಂದು ಸೈಡ್ ಬಂದಿದೆ, ಇನ್ನೊಂದು ಸೈಡ್ ಬೇಲ್ ಬೇಯಬೇಕು. ಇವಾಗ ಬೇಯಿಸ್ಬೇಕಾದ್ರೆ ಈ ಥರ ನೋಡಿ ನೋಡಿ ಏನು ಚೆನ್ನಾಗಿ ಬರುತ್ತೆ ಅಲ್ವಾ. ಇಷ್ಟೇ ಸುಲಭವಾಗಿ ರೊಟ್ಟಿನ ಮಾಡೋದು. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಚಾನಲನ್ನು ಸಪೋರ್ಟ್ ಮಾಡಿ. Thank you everyone. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಹೋಳಿಗೆ ಅಂತ ರೊಟ್ಟಿನ ಮನೆಯಲ್ಲಿ ಟ್ರೈ ಮಾಡಿ. Thank you, thank you everyone everyone ನಮಸ್ತೆ.